Shravana ಮಾಸ ಮೂರನೇ ಶನಿವಾರದ ಪ್ರಯುಕ್ತ ಗಡಿದಂನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವರಿಗೆ ವಿಶೇಷ ಚಿನ್ನದ ಅಲಂಕಾರ ಮಾಡಲಾಗಿತ್ತು. ಪ್ರಧಾನ ಅರ್ಚಕರಾದ ಡಾಕ್ಟರ್ ಅಶ್ವಥ್ ನಾರಾಯಣರವರು ಮಾತನಾಡಿ, ಈ ಬಾರಿ ಶ್ರಾವಣ ಮಾಸದಲ್ಲಿ ನಾಲ್ಕು ಶನಿವಾರಗಳು ಬಂದಿದ್ದು, ಇದು ಮೂರನೇ ಶನಿವಾರ. ಬೆಳಗಿನ ಜಾವ ಮೂರು ಗಂಟೆಯಿಂದ ಭಕ್ತಾದಿಗಳು ದೊಡ್ಡ ಮಟ್ಟದ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ಪುನೀತರಾದರು. ದೇವರ ಆಶೀರ್ವಾದದಿಂದ ಮಳೆರಾಯ ಕೃಪೆ ತೋರಿ ಉತ್ತಮ ಮಳೆಯಾಗಿ ಕೆರೆಕುಂಟೆ ಕಾಲುವೆಗಳು ತುಂಬಿ ರೈತರ ಮತ್ತು ಎಲ್ಲರ ಕಷ್ಟಗಳು ದೂರವಾಗಲಿ, ಕುಡಿಯುವ ನೀರಿನ ತೊಂದರೆ ನಿವಾರಣೆಯಾಗಲಿ ಹಾಗೂ ಉತ್ತಮ ಮಳೆಯಾಗಿ ಎಲ್ಲೆಡೆ ಹಚ್ಚ ಹಸಿರು ಪಸರಿಸಲಿ, ರೈತರ ಆದಾಯ ಹೆಚ್ಚಾಗಲಿ, ಸಂಪೂರ್ಣವಾಗಿ ಭಗವಂತ ಎಲ್ಲ ಜೀವಿಗಳಿಗೂ ಒಳಿತನ್ನ ಮಾಡಲಿ ಅಂತ ಹೇಳಿದ್ರು.
ಶ್ರಾವಣ ಮಾಸದ ಮೂರನೇ ಶ್ರಾವಣ ಶನಿವಾರ ವಿಶೇಷವಾಗಿ ಸ್ವಾಮಿಯವರಿಗೆ ಬೆಳಗ್ಗೆ ಮೂರು ಗಂಟೆಗೆ ಫಲಪಂಚಾಮೃತ ಅಭಿಷೇಕದಿಂದ ಪ್ರಾರಂಭವಾಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಹಸ್ರನಾಮ, ಅದೇ ರೀತಿಯಾಗಿ ಸ್ವಾಮಿಯವರಿಗೆ ವಿಶೇಷವಾದ ಪ್ರಸಾದ ನೈವೇದ್ಯ, ಅನ್ನದಾನ ಸೇವೆ ಇವೆಲ್ಲವೂ ಕೂಡ ಪ್ರಾರಂಭವಾಗಿದ್ದು, ವಿಶೇಷವಾಗಿ ಭಕ್ತ ಮಹಾಶಯರು ಬೆಳಗ್ಗೆ ಮೂರು ಗಂಟೆಯಿಂದಲೇ ಸರದಿ ಸಾಲಲ್ಲಿ ನಿಂತು ಸಾವಿರಾರು ಜನ ಭಕ್ತ ಮಹಾಶಯರು ಎಲ್ಲರೂ ಕೂಡ ಸ್ವಾಮಿಯವರ ದಿವ್ಯ ದರ್ಶನ ಪಡೆದು ಪುನೀತರಾಗ್ತಾ ಇದ್ದಾರೆ. ನಾವು ಕೂಡ ಬೆಳಗ್ಗೆನೇ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಯಾವುದೇ ರೀತಿ ಈ ಕ್ಷಾಮಢಾಮರಾದಿ ಮಸೂರಕಾದಿ ಭಯಭೀತಿ ದೋಷಗಳೆಲ್ಲ ನಿವಾರಣೆಯಾಗಬೇಕು, ನಮ್ಮ ದೇಶ ಯಾವಾಗಲೂ ಕೂಡ ಸಸ್ಯ ಶ್ಯಾಮಲವಾಗಿರಬೇಕು, ಕಾಲ ಕಾಲಕ್ಕೆಲ್ಲ ಸುವೃಷ್ಟಿ ಪ್ರಾಪ್ತಿಯಾಗಬೇಕು, ಅನಾವೃಷ್ಟಿ ನಿವೃತ್ತಿಯಾಗಬೇಕು ಅಂತ ಸಂಕಲ್ಪ ಮಾಡಿ ಎಲ್ಲ ಭಕ್ತ ಮಹಾಶಯರು ಕೂಡ ಬೆಳಗ್ಗೆಯಿಂದನೇ ಸ್ವಾಮಿಯವರ ವಿಶೇಷ ಪೂಜೆ ಮತ್ತು ದರ್ಶನ, ವಿಶೇಷವಾದ ಚಿನ್ನದ ಲೇಪಿತವಾದ ಆಭರಣಗಳಿಂದ ಸ್ವಾಮಿಯವರ ಈ ಒಂದು ಅಲಂಕಾರವನ್ನು ಏರ್ಪಡ ಏರ್ಪಡಿಸಲಾಗಿದ್ದು.
ಇನ್ನು ಬೆಳಗಿನ ಜಾವ ಮೂರು ಗಂಟೆಯಿಂದಲೇ ಸಾವಿರಾರು ಭಕ್ತಾದಿಗಳು ದೊಡ್ಡ ಮಟ್ಟದ ಸರತಿ ಸಾಲಿನಲ್ಲಿ ನಿಂತು ದೇವರನ್ನ ಕಣ್ತುಂಬಿಕೊಳ್ತಿರುವ ದೃಶ್ಯ ಕಂಡುಬಂತು. ದೇವಾಲಯದಲ್ಲಿ ಭಕ್ತಾದಿಗಳಿಂದ ಗೋವಿಂದ ಗೋವಿಂದ ಎಂಬ ದೇವರ ನಾಮ ಜಪ ಮೊಳಗ್ತಾ ಇತ್ತು. ದೇವಾಲಯಕ್ಕೆ ಬಂದ ಭಕ್ತರಿಗೆ ಪ್ರಸಾದ ವಿನಿಯೋಗ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಕೆ ಶ್ರೀನಿವಾಸ ಮೂರ್ತಿ, ರಾಘವೇಂದ್ರ ರಾವ್ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಹಾಜರಿದ್ದರು. Subbu, A news TV, Bagepalli.